ಮದುವೆ ಮನೆಯಲ್ಲಿ ಕಳ್ಳತನ ಮಾಡುವಾಗ ಕಳ್ಳನೊಬ್ಬ ಸಿಕ್ಕಿ ಬಿದ್ದಿದ್ದಾನೆ ಅನ್ನುವಂತಹ ಮಾಹಿತಿ ಇದೆ. ಬಹಳ ಮುಖ್ಯವಾಗಿ ಸಿಸಿ ಕ್ಯಾಮೆರಾ ಇಲ್ಲಿ ಹೆಲ್ಪ್ ಮಾಡಿದೆ. ಮದುವೆ ಮನೆಯಲ್ಲಿ ಕಳ್ಳತನ ಮಾಡುವಾಗ ಕಳ್ಳನೊಬ್ಬ ಸಿಕ್ಕಿ ಬಿದ್ದಿದ್ದಾನೆ. ಮದುವೆ ಮನೆಯವರಿಂದಲೇ ಕಳ್ಳನಿಗೆ ಹಿಗ್ಗಾಮುಗ್ಗ ಥಳಿತ ಕೂಡ ಆಗಿದೆ. ಮದುವೆ ಮನೆಯಲ್ಲಿ ಚಿನ್ನದ ಸರ ಕದಿಯುವಾಗ ಈತ ಲಾಕ್ ಆಗಿದ್ದಾನೆ. Chikkaballapura ಜಿಲ್ಲೆ ಗೌರಿಬಿದನೂರು ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾನೆ ಕಳ್ಳ. ಆತ ನಂತರ ಅಲ್ಲೇ ಇದ್ದಂಥವರು ಆತನಿಗೆ ಹಿಗ್ಗಾಮುಗ್ಗ ಥಳಿಸಿದ್ದಾರೆ. ನೀವು ಆ ದೃಶ್ಯವನ್ನು ಗಮನಿಸಬಹುದು. Chikkaballapura ಜಿಲ್ಲೆ ಗೌರಿಬಿದನೂರು ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ನೆರೆಯ ಪಕ್ಕದ ಆಂಧ್ರ ಪ್ರದೇಶದ ಮುಲ್ಲಾ ಮೋತಕಪಲ್ಲಿ ಗ್ರಾಮದ ನರೇಶ್ ಎಂಬುವನು ಮದುವೆ ಬಂದವರ ಬಳಿ ಚಿನ್ನದ ಸರ ಕದಿಯುವಾಗ ಸಿಕ್ಕಿಬಿದ್ದಿದ್ದಾನೆ. ಆ ಮದುವೆ ಮನೆಯಲ್ಲಿದ್ದವರು ಆ ಕಳ್ಳನಿಗೆ ಹೆಂಗೆ ಥಳಿಸ್ತಾ ಇದ್ದಾರೆ ಅನ್ನೋದನ್ನು ನೋಡಬಹುದು. ದೂರೇನಾದರೂ ದಾಖಲಿಸಿದ್ದಾರಾ, ಪೊಲೀಸ್ನವ್ರಿಗೇನಾದರೂ ಆತನನ್ನು ಹಿಡಿದುಕೊಟ್ರ ನೋಡಬೇಕಿದ್ರ ಬಗ್ಗೆ. ಬಟ್ ಇಲ್ಲಿ ಮದುವೆ ಮನೆಯಲ್ಲಿ ಕಳ್ಳತನ ಮಾಡಬೇಕಾದ್ರೇ ಈತ ಸಿಕ್ಕಿಬಿದ್ದಿದ್ದಾನೆ. ಚಿನ್ನದ ಸರ ಕದಿಯುವ ಸಂದರ್ಭದಲ್ಲಿ ಆತ ಸಿಕ್ಕಿಬಿದ್ದಿರೋದು.
ಅರ್ಧ ಚೈನ್ ಕಿತ್ಕೊಂಡು ಅರ್ಧ ಚೈನ್.
ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜೇಶ್. ರಾಜೇಶ್, ಯಾವಾಗಾಗಿದ್ದು ಈ ಕಳ್ಳತನ? ಯಾರು ಈ ಕಳ್ಳ? ಮದುವೆ ಮನೆಯಲ್ಲಿದ್ದವರು ಯಾರಾದರೂ ಪೊಲೀಸ್ನವ್ರಿಗೆ ದೂರು ಕೊಟ್ಟಿದ್ದಾರಾ? ಪೊಲೀಸ್ನವ್ರಿಗೆ ಆತನನ್ನು ಒಪ್ಪಿಸಿದ್ರ ಹೇಗೆ?
ಹೌದು ದಿವ್ಯಾ, ಏನ್ ಇವತ್ತು ಬೆಳಗ್ಗೆ ಏನು ಮುಹೂರ್ತ ಸಮಯದಲ್ಲಿ ನೆರೆ ಪಕ್ಕದ ರಾಜ್ಯದ ಮುಲ್ಲಾ ಮೋತಪಲ್ಲಿ ಅಂತ ಗ್ರಾಮದ ಒಬ್ಬ ನರೇಶ್ ಆರೋಪಿ ಏನ್ ಮಾಡಿದಾನೆ ಅಂದ್ರೆ, ಎಲ್ಲ ಮದುವೆಗೆ ಬಂದಿದ್ದಾನೆ, ಎಲ್ಲ ಸರಿಯಾಗಿ ನಾನು ಮದುವೆಗೆ ಬರ್ತೀವಿ ಅಂತ ರೆಡಿಯಾಗಿ ಬಂದಿದ್ದಾನೆ. ಆದ್ರೆ ಬಂದವರ ಬಳಿ ಚಿನ್ನ ಸರ ಅದು ಇದು ಕದಿಯುವಾಗ ಯಾರೋ ಪಕ್ಕದಲ್ಲಿರುವವರು, ಯಾಕಂದ್ರೆ ಒಬ್ಬ ಮಹಿಳೆ ಹತ್ರ ಅವನು ಕಳ್ಳತನ ಮಾಡುವಾಗ ಪಕ್ಕದವರು ನೋಡಿ ಇವ್ರು ಕಳ್ಳ ಅಂತ ಇಟ್ಕೊಂಡಿದ್ದಾರೆ. ಇಲ್ಲ ಇಟ್ಕೊಳೋ ಸಂದರ್ಭದಲ್ಲಿ ಎಲ್ಲ ಮದುವೆಗೆ ಬಂದಿರುವ ಎಲ್ಲ ಸಂಬಂಧಿಕರೆಲ್ಲ ಸೇರಿ ಅವನನ್ನು ಇಟ್ಕೊಂಡು ಅವನು ಹಿಗ್ಗಾಮುಗ್ಗ ಥಳಿಸಿ ಅವನನ್ನು ಇನ್ನೊಂದು ಮದುವೆಯಲ್ಲಿ ಯಾವತ್ತಾಗ್ಲಿ ಈ ತರ ಕೆಲಸ ಮಾಡ್ಬಾರ್ದು ಅಂತ ಹಿಗ್ಗಾಮುಗ್ಗ ಥಳಿಸಿ ಅವನನ್ನು ಪೊಲೀಸ್ಗೆ ಅಲ್ಲೇ ಪಕ್ಕದಲ್ಲಿರೋ ಗೌರಿಬಿದನೂರು ನಗರದ ಪೊಲೀಸ್ ಠಾಣೆಗೆ ಇನ್ಫಾರ್ಮ್ ಮಾಡಿ ಅಲ್ಲಿಂದ ಪೊಲೀಸನ್ನು ಕರೆಸಿ ಆರೋಪಿಯನ್ನ ಅವ್ರು ಪೊಲೀಸ್ ಅವ್ರಿಗೆ ಒಪ್ಪಿಸಿದ್ದಾರೆ. ಮತ್ತೆ ನಾವು ನೋಡ್ತಾ ಇದ್ವಿ ಏನು ಆ ದೃಶ್ಯಾವಳಿಗಳಲ್ಲಿ ರಕ್ತ ಬರುವ ರೀತಿಯಲ್ಲಿ ಆ ಕಳ್ಳನ ನೋಡ್ತಾ, ಯಾಕಂದ್ರೆ ಮತ್ತೆ ಇನ್ನೊಂದು ಬಾರಿ ಯಾವುದೇ ಮದುವೆಯಲ್ಲಿ ಈ ತರ ಮಾಡ್ಬಾರ್ದು ಅಂತ ಹಿಗ್ಗಾಮುಗ್ಗ ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ ದಿವ್ಯಾ.
Thank you Rajesh ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.